ನೋಡಿ ಸ್ನೇಹಿತರೆ, ಇವಾಗ ನಾವು ಇಲ್ಲಿ ಸಿಟಿಗೆ ಎಂಟ್ರಿ ಆದೋ, ಸಿಟಿಗೆ ಬಂದಿದ್ದೀವಿ. ಎಡಗಡೆ ನೋಡಿ ಇದೊಂದು ಹೋಟೆಲ್ ಇದೆ. ಈಗ ಮಾಲ್ ಆಫ್ ಮೈಸೂರು ಇದು ಲೆಫ್ಟಲ್ಲಿ, ಇದು ಎಡಗಡೆ ನೋಡ್ತಾ ಇದ್ದೀವಿ, ಇದು ಮಾಲ್ ಆಫ್ ಮೈಸೂರು. ಇದು ಬಲಗಡೆ ಒಂದು ಯಾವುದೋ ಮೈಸೂರು ಸ್ಯಾರಿ ಸಿಲ್ಕ್ ಅಂತ ಓಪನ್ ಆಗಿದೆ. ಇದು ಹೊಸ ಅಂಗಡಿ. ಬಲಗಡೆ Mysore silk sari silk and Mysore sarees and silk ಅಂತ ಅಂದ್ಬಿಟ್ಟು ಇದೊಂದು ಹೊಸ ಅಂಗಡಿ ಓಪನ್ ಆಗಿದೆ. ಇದು ನೋಡಿ ಸೀರೆಗಳದು ಚೆನ್ನಾಗಿದೆ. ಇದು ಮಾಲ್ ಆಫ್ ಮೈಸೂರು ಆಪೋಸಿಟಲ್ಲೇ ಇರೋದು. ಬನ್ನಿ ಸ್ನೇಹಿತರೆ, ಹಂಗೆ ಹೋಗೋಣ. ಹಾಗೆ ಹೋಗ್ತಾ ಇರೋಣ. ಗನ್ ಹೌಸ್ ಬರುತ್ತೆ ಇವಾಗ. ಇಲ್ಲಿ ತರಕಾರಿ ಮಾರುಕಟ್ಟೆ ಬರುತ್ತೆ. ಇಲ್ಲಿ ತರಕಾರಿದು ಗನ್ ಹೌಸ್ ಹತ್ರ. ಅದ್ರ ಪಕ್ಕದಲ್ಲೇ ಎಕ್ಸಿಬಿಷನ್ ಇದೆ ರೈಟ್ ಸೈಡ್ಗೆ, ನೋಡ್ತಾ ಇದ್ದೀರಾ. ಇದು ಎಕ್ಸಿಬಿಷನು ರೈಟಿಗಿದೆ, ಅದು ಎಕ್ಸಿಬಿಷನು. ಇದು ಎಕ್ಸಿಬಿಷನ್ ಹಿಂಭಾಗ ಇದು ರೋಡ್, ಇದು ಹಿಂಭಾಗದ ರೋಡು. ಇದು ತರಕಾರಿ ಮಾರ್ಕೆಟ್. ಇದು ತರಕಾರಿ ಮಾರ್ಕೆಟು ಇಲ್ಲಿ ಲೆಫ್ಟಲ್ಲಿ ಕಾಣ್ತಾ ಇರೋದು. ಇಲ್ಲಿ ತರಕಾರಿಗಳನ್ನ ತರ್ತಾರೆ, ಹೋಲ್ಸೇಲಲ್ಲಿ ತಗೊಂಡು ಹೋಗ್ತಾರೆ ತರಕಾರಿಗಳನ್ನೆಲ್ಲ ಹೋಲ್ಸೇಲ್ ಆಗಿ ಜನ. ಇದನ್ನ ಗನ್ ಹೌಸ್ ಅಂತ ಹೇಳ್ತಾರೆ ಇದನ್ನ. ಇದು ನಮ್ಮ ವಿಡಿಯೋ ಪೊಲೀಸ್ಗಳು ಯಾಕೋ ನಿಂತಿದ್ದಾರೆ ಇಲ್ಲಿ, ಅವರು ವಿಶ್ ಮಾಡಿದ್ರು. ಬನ್ನಿ ಸ್ನೇಹಿತರೆ, ನೋಡಿ ಇದು ತರಕಾರಿದು. ಇದು ರೈಟ್ ಸೈಡಲ್ಲಿ ಎಕ್ಸಿಬಿಷನ್ ನೋಡ್ತಾ ಇದ್ದೀರಾ, ಹಂಗೆ ಕಾಣುತ್ತೆ. ಹಂಗೆ ಮುಂದೆ ರೋಡ್ ನೋಡಿ. ಮಹೇಶ ಆಗ್ಲೇ ಪೊಲೀಸವ್ರು ವಿಶ್ ಮಾಡ್ದ ನೋಡ್ದ,
ನೋಡಿ ಮಾಡಲ್ಲ.
ವಿಡಿಯೋ ಮಾಡ್ತಾ ಇದೀವಲ್ಲ ಅದಕ್ಕೆ ವಿಶ್ ಮಾಡ್ತಾ ಇರೋದವ್ರು.
ಏನು ಇವ್ರೇನು
ಹಾಂ, ಅವ್ರಿಗೆ ಗೊತ್ತಾಯ್ತು ಇವರು ವಿಡಿಯೋ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅದಕ್ಕೆ ವಿಶ್ ಮಾಡಿದ್ರು. ಇದ್ಯಾವುದು ಮಹೇಶ? ಇದು JSS hospital ಹತ್ರ ಬಂದಿದ್ದೀವಿ ಈಗ. ಈ JSS hospital road ನೀವು ನೋಡ್ತಾ ಇರೋದು. ಇದು JSS hospital ನೋಡ್ತಾ ಇರೋದು. ಅದ್ರ ಮುಂದೆನೇ ಹೋಯ್ತಾ ಇದೀವಿ JSS hospital ಮುಂದೆ. ಬನ್ನಿ, ಸಿಟಿನ ಒಂದು ರೌಂಡ್ ಹಾಕೋಣ ಅಂತಂದ್ಬಿಟ್ಟು ನಾವು ಮೈಸೂರು ಸಿಟಿ ಟ್ರಿಪ್ ಮಾಡ್ತಾ ಇದ್ದೀವಿ ಇವತ್ತು. ಇಲ್ಲೊಂದು ದೇವಸ್ಥಾನ ಇದೆ ಮಧ್ಯದಲ್ಲಿ, ಇದು ಮುಖ್ಯ ಪ್ರಾಣ ದೇವರ ಸನ್ನಿಧಿ ಅಂತ. ನೋಡಿ, ಇಲ್ಲಿ 101 ಗಣಪತಿ ಸರ್ಕಲ್ ಬರುತ್ತೆ ಇದು ಮುಂದೆ ಹೋದ್ರೆ ಮೈಸೂರು. ಟ್ರಾಫಿಕ್ ಇದೆ ರೋಡಿಗೆ. ಇದು 101 ಗಣಪತಿ ಸರ್ಕಲ್ ಇದು. ಇದು ಅಗ್ರಹಾರ ಸರ್ಕಲ್, ಇದು ಅಗ್ರಹಾರದ್ದು 101 ಗಣಪತಿ ದೇವಸ್ಥಾನ ಇಲ್ಲೇನೆ ಬರೋದು. ಅಗ್ರಹಾರ ಸರ್ಕಲ್ ಹತ್ರ ಇದ್ದೀವಿ ಈಗ. ಈಗ ಹಂಗೆ ಹೋಗ್ತಾ ಇದ್ದೀವಿ ಸ್ಟ್ರೈಟು, ಸ್ಟ್ರೈಟ್ ಹೋಗ್ತಾ ಇದ್ದೀವಿ. ಇದೇ 101 ಗಣಪತಿ ದೇವಸ್ಥಾನ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ. ಇದು 101 ಗಣಪತಿ ದೇವಸ್ಥಾನ. ಇದು ಓಪನ್ ಆಗಿಲ್ಲ ಅನ್ಸುತ್ತೆ, ಇದು ಸಂಜೆ ಓಪನ್ ಆಗುತ್ತೆ. ಮುಂದೆನೇ ಹೋಗ್ತಾ ಇದ್ದೀವಿ 101 ಗಣಪತಿ ದೇವಸ್ಥಾನದ. ಹಾಗೆ ಹೋಗ್ತಾ ಇದ್ದೀವಿ. ಯಾವುದೋ ಒಂದು ಬಿಲ್ಡಿಂಗ್ ಕಾಣ್ತಾ ಇದೆ ರೈಟ್ ಸೈಡು, KSS Sanskrit ಪಾಠ ಶಾಲೆ ಮತ್ತು ವಿದ್ಯಾರ್ಥಿ ನಿಲಯ ಅಂತ, ಅದು ಹಾಸ್ಟೆಲ್ ಅದು. ಇದು ಸಿದ್ದಪ್ಪ ಸ್ಕ್ವೇರ್ಗೆ ಬಂದಿದ್ದೀವಿ ಇವಾಗ, ಮೈಸೂರು ಸಿದ್ದಪ್ಪ ಸ್ಕ್ವೇರು.
ಸಿಗ್ನಲ್ ಬಿಟ್ಟರೆ ಹೋಗ್ತೀವಿ. ಇನ್ನೂ ಸಿಗ್ನಲ್ ಬಿಟ್ಟಿಲ್ಲ. ಮೈಸೂರು ನೋಡಿ ಸ್ನೇಹಿತರೆ, ಎಷ್ಟು ಕ್ಲೀನಾಗಿದೆ. ಮೈಸೂರನ್ನ ಕ್ಲೀನ್ ಸಿಟಿ ಅಂತಲೇ ಕರೀತಾರೆ. ಎಲ್ಲ ಯಾವ ಏರಿಯಾಕ್ಕೆ ಹೋದ್ರೂ ಕ್ಲೀನಾಗಿರುತ್ತೆ ಮೈಸೂರು. ಇನ್ನೂ ಬಿಟ್ಟಿಲ್ಲ ಸಿಗ್ನಲ್ಲು. ಜಂಪ್ ಮಾಡೋಕ್ಕಾಗಲ್ಲ, ಫೈನ್ ಬೀಳುತ್ತೆ ಜಂಪ್ ಮಾಡಿದ್ರೆ. ಸ್ಟ್ರೈಟ್ ಹೋದರೆ ಇದು RTO circle ಸಿಗುತ್ತೆ. ಈ ಸಿಗ್ನಲ್ ಬಿಟ್ಟರೆ ಸ್ಟ್ರೈಟ್ ಹೋದರೆ RTO circle ಸಿಗುತ್ತೆ. RTO circle ನೋಡೋಣ ಬನ್ನಿ. ಯಪ್ಪ, ಧೂಳು ಎಲ್ಲ ಹೊಡಿತೈತಲ್ವಾ? ಕಣ್ಣಿಗೆ ಧೂಳು ಹೊಡಿತಲ್ವಾ? ಕಣ್ಣಿಗೆ ಧೂಳು ಬೇರೆ ಹೊಡಿತೈತೆ. ಇದು ನಾವು RTO circle ಹತ್ರ ಬಂದು ಇರುತ್ತಾ ರೈಟಿಗೆ ಹೋದ್ರೆ ರಾಮಸ್ವಾಮಿ ಸರ್ಕಲ್ಲು. ಈಗ ರಾಮಸ್ವಾಮಿ ಸರ್ಕಲ್ಗೆ ಹೋಗ್ತಾ ಇದೀವಿ. ಇವತ್ತು ಮೈಸೂರನ್ನ ಒಂದು ರೌಂಡ್ ಹಾಕ್ತೀವಿ. ಹಿಂಗೆ ರೈಟಿಗೆ ತಿರ್ಕೊಂಡ್ರೆ RTO Ramaswamy circle. ಅಲ್ಲಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ಅರಮನೆ ಸಿಟಿ ಬಸ್ ಸ್ಟ್ಯಾಂಡು ನೋಡಿ, ರಾಮಸ್ವಾಮಿ ಸರ್ಕಲ್ ಸ್ಟ್ರೈಟ್ ಮೈಸ್ ಇದೆ. ಕರೆಕ್ಟಾಗಿ ಇವಾಗ ಎಕ್ಸಾಕ್ಟ್ ರಾಮಸ್ವಾಮಿ ಸರ್ಕಲ್ ಬಂದಿದ್ದೀವಿ. ಬಾಯ್ ಸರ್, ಇದು 100 ಫೀಟ್ ರೋಡ್ ಅಲ್ವಾ? ಮುಂದೆ ಏನು ಸಿಗ್ತದೆ ಹೋದ್ರೆ ಹಿಂಗೆ? ಇಲ್ಲೊಂದು ಸಿಗ್ನಲ್ ಬಂತು. ಈ ಸಿಗ್ನಲ್ ಬಿಟ್ರೆ ಮುಂದೆ ಏನ್ ಸಿಗುತ್ತಪ್ಪ? ಅರಮನೆ, ಮೈಸೂರು ಪ್ಯಾಲೇಸ್ ಸಿಗುತ್ತೆ ಈಗ ಮುಂದೆ ಹೋದ್ರೆ ಈ ರೋಡಲ್ಲೇನೆ. ಇನ್ನು ಸಿಗ್ನಲ್ ಬಿಟ್ಟಿಲ್ಲ. ಸಿಗ್ನಲ್ ಬಿಟ್ರೆ ಮೈಸೂರು ಅರಮನೆ ಪ್ಯಾಲೇಸ್ ಸಿಗುತ್ತೆ. ಗಾಡಿಗಳು ನಡೀತಾ ಇದ್ರು ಇವತ್ತು ಪೊಲೀಸರು ಸುಮಾರು ಜನ.
ಬಿಡ್ತು ಹಂಗೇನೆ ಇದು ಸಿಗ್ನಲ್ಲು. ಈಗ 100 ಫೀಟ್ ರೋಡಲ್ಲೇ ಹೆಂಗೆ ಹೋದ್ರೆ ಸ್ಟ್ರೈಟು ಮೈಸೂರು ಪ್ಯಾಲೇಸ್ ಸಿಗುತ್ತೆ, ಅರಮನೆ. ಅರಮನೆನ ನೋಡೋಣ ಬನ್ನಿ ಹಂಗೇನೆ ಹೊರಗಡೆನೆ. ಯಾಕೆಂದ್ರೆ ಇವತ್ತು ಅರಮನೆ ಒಳಗಡೆ ಹೋಗಕ್ ಆಗಲ್ಲ, ನಾವು ಸಿಟಿ ರೌಂಡ್ಸ್ ಹೊಡಿತಾ ಇದ್ದೀವಿ, ಅದರಿಂದ ಪ್ಯಾಲೇಸ್ ಒಳಗಡೆ ಹೋಗಕ್ ಆಗಲ್ಲ. 100 ಫೀಟ್ ರೋಡ್ ನೋಡ್ರಿ ಮೈಸೂರದು. ನಮ್ಮ ಮೈಸೂರನ್ನೇ ಅದ್ಭುತ ಮಾತ್ರ. 100 ಫೀಟ್ ರೋಡ್ ಎಷ್ಟೊಂದು ಚೆನ್ನಾಗಿದೆ, ಯಾವ ಕಡೆ ನೋಡಿದ್ರು ಕ್ಲೀನ್ ಆಗಿದೆ. <laughs> ನಮ್ಮ ಮೈಸೂರು ಸಿಟಿ ಸ್ವಚ್ಛ ಸಿಟಿ ಅಂತಾರೆ. ಸ್ವಚ್ಛತೆಗೆ ನಂಬರ್ 1 ಸಿಟಿ ಇದು. ಇಂಡಿಯಾದಲ್ಲೇ ನಂಬರ್ 1 ಸಿಟಿ ಅಂತಲೂ ಹೇಳ್ಬೋದು, ಹೇಳ್ಬೋದಲ್ಲ, ನಂಬರ್ 1 ಸಿಟಿನೇ ಇದು ಮೈಸೂರು. ಇದು ನೋಡಿ, ಪಾಕಶಾಲೆ ಅಂತ ಬೋರ್ಡ್ ಹಾಕಿದ್ರೆ ಮೇಲೆ. ಇಲ್ಲ ಒಂದು ಸಿಗ್ನಲ್ ಬಂತು. ಇದು ಈ ಸಿಗ್ನಲ್ನ ಪಾಠಶಾಲೆ ಅಂತ ಹೇಳ್ತಾರೆ ಇದನ್ನ. ಈ ಸಿಗ್ನಲ್ ಬಂದಿದೆ. ಒಳ್ಳೆ ಸಿಗ್ನಲ್ಲು. ಇಲ್ಲೊಂದು ಸಿಗ್ನಲ್ ಕೂಡ ನಿಂತೀವಿ. ಇಲ್ಲಿ 1 ನಿಮಿಷ ಆಗುತ್ತೆ, 2 ನಿಮಿಷ ಆಗುತ್ತೆ ಗೊತ್ತಿಲ್ಲ. ಹುಡುಗ ನಮ್ಮನ್ನೇ ನೋಡ್ತಾ ಇದ್ದಾನೆ. ಸಿಗ್ನಲ್ ಬಿಡುತ್ತೆ ಈಗ. ಏನು ಅರಮನೆ ರೋಡ್ ಸಿಗುತ್ತೆ ಈಗ. ಇದು ಪಾಠಶಾಲೆ ಬಸವೇಶ್ವರ ವೃತ್ತ ಅಂತ ಹೇಳ್ತಾರೆ. ಈಗ ಇದು ಸಿಟಿ ರೌಂಡ್ ಹಾಕಿದ್ವಿ. ಇಲ್ಲಿ ಬಸವೇಶ್ವರ ಸ್ಟ್ಯಾಚು ಇದೆ ನೋಡಿ ಸ್ನೇಹಿತರೆ. ಇದು ಬಸವೇಶ್ವರ ಸ್ಟ್ಯಾಚು, ಬಸವೇಶ್ವರ ಕೂತಿರೋದು. ಇದಕ್ಕೆ ಬಸವೇಶ್ವರ ಸರ್ಕಲ್ ಅಂತಾರೆ. ಬನ್ನಿ ಈಗ ಅರಮನೆ ಬರುತ್ತೆ. ಅರಮನೆ ಬಂದಿದೆ, ನೋಡೋಣ. ಲೆಫ್ಟ್ ಹೋಯ್ತಾ ಇದ್ದೀವಿ. ಅಲ್ಲಿ ಟಾಂಗಾ ಗಾಡಿಗಳೆಲ್ಲ ನಿಂತಿದೆ. ಅಂಬಾರಿ ಬಸ್ಸುನು ನಿಂತೈತೆ, ಅಂಬಾರಿ ಬಸ್ಸು. ಅಲ್ಲಿ ಟಾಂಗಾ ಗಾಡಿ, ಅಂಬಾರಿ ಬಸ್ಗಳು.
ಪ್ರವಾಸಿಗರಿಗೆ ಸುಸ್ವಾಗತ.
ಹೀಗೆ ರೈಟಿಗೆ ಬಂದಿದ್ದೀವಿ.
ಏನಿಲ್ಲ, ಮೈಸೂರು ಪ್ರವಾಸಿಗರಿಗೆ ತೆರೆದಿರುತ್ತದೆ.
ನೋಡಿ,
ಪ್ರತಿದಿನ ಬೆಳಗ್ಗೆ 10ರಿಂದ ಸಂಜೆ 5:30ರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ಅರಮನೆ ಮುಂಭಾಗ ನಿಂತಿದ್ದೀವಿ. ಇದು ಇಲ್ಲೇ ಟಿಕೆಟ್ ಕೊಡೋದು ಜಾಗ ಇದು. ಅರಮನೆ ಮುಂಭಾಗ ಬಂದಿದ್ದೀವಿ. ಇದು
Welcome to the world famous Mysuru Palace.
ಈ ಕಡೆ Ticket ಕೊಡೋ ಹತ್ರ ಬಂದಿದ್ದೀವಿ.
The Mysuru Palace is open to general public and tourists today.
ಅರಮನೆ ಹತ್ರ ಟಿಕೆಟ್ ಕೊಡ್ತಾರೆ, ಟಿಕೆಟ್ ಕೊಡೋ ಜಾಗಕ್ಕೆ ಬಂದಿದ್ದೀವಿ.
Visitors are requested to collect the palace entry ticket at the ticket
ಹೋಗೋಣ, ಜನ ರಶ್ ಇದ್ದಾರೆ. ಇದೊಂದು ರೌಂಡ್ ಹಾಕೊಂಡು ಆ ಕಡೆ ಹೋಗೋಣ.
ಟಿಕೆಟ್ ಕೌಂಟರ್ನಲ್ಲಿ ಮಾತ್ರ ಸಂಜೆ 6:30ರ ನಂತರ ಕಾರ್ಯಕ್ರಮದ ಟಿಕೆಟ್ ಅನ್ನ ಪಡೆಯಬಹುದು. ಅರಮನೆಯ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಲು ಈ ಮೂಲಕ ಪ್ರವಾಸಿಗರಲ್ಲಿ ಕೋರಲಾಗಿದೆ.
ಇದು ಯಾವ ಗೇಟ್ ಇದು? ಇದು ಯಾವ್ದೋ ಗೇಟ್ ಹೇಳ್ತಾರೆ.
ಹೆಬ್ಬಾಗಿಲಿನ ಸವಾರಿಯುವ ಮೇಲೆ ಸಿಸಿಟಿವಿ ಕಣ್ಗಾವಲಿರುತ್ತದೆ.
ಎಲ್ಲ ಕೇರಳದವರಲ್ಲೇ ಸಖತ್ ಜನ ಬಂದಿದ್ದಾರೆ ಈ ಕಡೆ.
ಹೆಚ್ಚಿನ ಮಾಹಿತಿಗಾಗಿ ಉಪನಿರ್ದೇಶಕರು, ಮೈಸೂರು ಅರಮನೆ ಅವರ ಕಚೇರಿಯನ್ನು ಸಂಪರ್ಕಿಸಲು ಕೋರಲಾಗಿದೆ.
ಪ್ರವಾಸಿಗರ ದಂಡೆ ಬರುತ್ತೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಇರ್ತಾರೆ ಇಲ್ಲಿ. ಅರಮನೆ ಇದು. ಇದು ಯಾವ ಬಾಗ್ಲಿದು? ಬಾಗ್ಲದ ಹೆಸರು? ಆ ವರ ಗೇಟ್ ಅಂತ ಇದು. ಹೊರ ಗೇಟಿಗೆ ಬಂದಿದ್ದೀವಿ, ಹಂಗೆ ಹೋಗ್ತಾ ಇದ್ದೀವಿ, ಫ್ರಂಟ್ ಐತೀವಿ. ಇದು ಯಾವ ಬಲರಾಮ ಬಾಗ್ಲು?
ಬಲರಾಮ ಆ ಕಡೆ.
ಆ ಕಡೆನ ಇರೋದು?
ಬಲರಾಮ ಆಪೋಸಿಟ್.
ಹಾಂ ಹಾಂ,
ಆಪೋಸಿಟ್ ಗೇಟ್ ಇದು, ವರಾಹ ಗೇಟ್ ಇದು.
ವರಾಹ ಗೇಟ್ ಅಂತಲ್ಲ.
ಅದು ಅಂಬಾವಿಲಾಸ, ಇದು ವರಾಹ ಗೇಟು.
ಹಾಂ, ಸರಿ ಸರಿ, ರೌಂಡ್ ಹೊಡಿಬೇಕಲ್ಲಿ.
ಅದು ಜಯಮಾರ್ತಾಂಡ. ಅದು ಆಪೋಸಿಟ್ ಗೇಟ್.
ಹಾಂ, ಇದು ವರಾಹ ಗೇಟ್ ಅಂತೆ. ಆಪೋಸಿಟ್ ಆ ಕಡೆ ಹೋದರೆ ಬಲರಾಮ ಗೇಟ್ ಬರುತ್ತೆ. ಇವತ್ತು ನೋಡಿ ಎಲ್ಲ ಪ್ರವಾಸಿಗರು ಸುಮಾರು ಬಂದಿದ್ದಾರೆ.
5:30ರವರೆಗೆ ಪ್ರವಾಸಿಗರು ಕೌಂಟರ್ಗಳಲ್ಲಿ ಟಿಕೆಟ್ ಪಡೆದು ಅರಮನೆಯನ್ನ ವೀಕ್ಷಿಸಬಹುದು.
ಪ್ರವಾಸಿಗರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದವ್ರೆ, Tourist.
Welcome to the world famous Mysuru Palace. The Mysuru Palace is open to general public and tourists.
ಎಲ್ಲ ಈ ಕಡೆ Mysuru ಪ್ಯಾಲೇಸ್ಗೆ, Mysuru palace ಪಕ್ಕದ ರೋಡಲ್ಲಿ ಹೋಗ್ತಾ ಇದೀವಿ, ಇಲ್ಲೇನೆ ಮಗ್ಗಲಲ್ಲಿ.
Visitors are requested to collect the palace entry ticket at the ticket counters between 10 a.m.
ನೋಡಿ, ಈ ಕಡೆ ಎಲ್ಲ ಟೂರಿಸಮ್ ಅವ್ರು ಬಂದಿರೋರು ಗಾಡಿ ಪಾರ್ಕ್ ಮಾಡಿದ್ದಾರೆ ಈ ಕಡೆ ಸೈಡಲ್ಲಿ ಲೆಫ್ಟಲ್ಲಿ. ಎಲ್ಲ ಪಾರ್ಕ್ ಮಾಡಿರೋದು ಗಾಡಿ ಟೂರಿಸಮ್ದು. ಪ್ಯಾಲೇಸ್, ಮೈಸೂರು ಪ್ಯಾಲೇಸ್ ನೋಡಕ್ ಬಂದಿದ್ದಾರೆ. ಮಹೇಶ, ಎಲ್ಲ ಪ್ಯಾಲೇಸ್ ನೋಡಕ್ ಬಂದವರಲ್ವ ಇವರೆಲ್ಲ?
ಹೌದು ಹೌದು ಕರೆಕ್ಟ್. ಹೌದು.
ಅದೆಲ್ಲ ರಾಜಸ್ಥಾನದವರು ತುಂಬಾರಲ್ಲ. ಯಾವ್ದೋ ಕೇರಳ ಗಾಡಿ ನೋಡಿದು ಸೈಡ್ಗೆ ಹಾಕೊಂಡವನು. ಯಾವ್ದಪ್ಪ ಇದು ಗಾಡಿ? ಇನೋವಾ.
ನೋಡಿ ಸ್ನೇಹಿತರೆ, ಹಿಂಗೆ ಹೋಗ್ತಾ ಇದ್ದೀವಿ, ಆ ಕಡೆಯಿಂದ ಬಂದಿದ್ದೀವಿ. ಮೈಸೂರು ಮಾತ್ರ ಪೀಸ್ಫುಲ್ ಆಗಿದೆ. ಇದು ಅರಮನೆದು ಕಾಂಪೌಂಡ್, ಅದು ಅರಮನೆ ಕಾಂಪೌಂಡ್ ನೋಡಿ ಎಷ್ಟು ದೊಡ್ಡದಾಗೈತೆ ಕಾಂಪೌಂಡು. ಟಾಂಗಾ ಗಾಡಿ ಹೋಗ್ತಾ ಇದೆ ಇದು ನೋಡಿ, ಇದು ಟಾಂಗಾ ಗಾಡಿ. ಮೈಸೂರು ರೌಂಡ್ ಹಾಕ್ತಾರ ಪ್ರವಾಸಿಗರು. ಈಗ ನಾವು ಅರಮನೆ ಮುಂಭಾಗಕ್ಕೆ ಬಂದಿದ್ದೀವಿ, ಈ ಕಡೆ ಒಂದು ರೋಡ್ಗೆ. ಇದ್ದ ಅರಮನೆ ಮುಂಭಾಗ ಇದು ಮೈಸೂರು ಪ್ಯಾಲೇಸ್ ಅರಮನೆ ಮುಂಭಾಗ ಬಂದಿದ್ದೀವಿ ಇವಾಗ. ಇಲ್ಲೇನು ಎಂಟ್ರೆನ್ಸ್ ಇಲ್ಲ, ಇಲ್ಲಿ ಹಿಂಗೆ ನೋಡ್ಕೊಂಡು ಹೋಗ್ಬೋದು. ಈ ಕಡೆ ಏನು ಎಂಟ್ರೆನ್ಸ್ ಇಲ್ಲ. ಇದು ಮೈಸೂರು ಅರಮನೆ, ಇದು ಮುಂಭಾಗ ನಿಂತಿದ್ದೀವಿ. ಮೈಸೂರು ಅರಮನೆ ಮುಂಭಾಗ ಇದು. ನೋಡಿ ಸ್ನೇಹಿತರೆ, ಇದು ಅರಮನೆ ಮುಂಭಾಗ ಇದ್ದೀವಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ ಅರಮನೆ ಮುಂಭಾಗ ಇದು. ಒಂದ್ಸರಿ ಜೂಮ್ ಮಾಡಿ ತೋರಿಸ್ತೀನಿ ಇದನ್ನ ನಾನು ಇವಾಗ. ನೋಡಿ, ಅರಮನೆ ಮುಂದೆ ಕಾಂಪೌಂಡು ಇದು, ಆರ್ಚ್ ಅರಮನೆದು ಮುಂಭಾಗ ಇದ್ದೀವಿ. ನೋಡಿ, ಅರಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಇವಾಗ ಚೆನ್ನಾಗಿ ಕಾಣ್ತಾ ಇದೆ. ಇವಾಗ ಒಳ್ಳೆ ಸುಮಾರು ಒಳ್ಳೆ ಅದ್ಭುತವಾಗಿ ವ್ಯೂಸ್ ಚೆನ್ನಾಗಿದೆ ಕಾಣ್ತಾ ಇದೆ ಇದು. ಅರಮನೆಗೆ ಬಂದಿದ್ದೀವಿ, ನೋಡೋಣ ಬನ್ನಿ. ಆಪೋಸಿಟ್ಟು ಬಲರಾಮ ಗೇಟ್ ಅಂದರು, ಆ ಗೇಟ್ಗೆ ಹೋಗಿ ನೋಡೋಣ. ಇದು ಅರಮನೆ ಒಂದು ಸುತ್ತ ಒಂದು ರೌಂಡು. ಈ ಕಡೆ ನೋಡಿದ್ರೆ ಎಕ್ಸಿಬಿಷನ್ ಇದೆ, ಆ ಕಡೆ ಇದು ಮೈದಾನ ಇದೆ, ಎಲ್ಲ ನೋಡ್ಬೋದು. ಈ ಕಡೆ ಹಚ್ಚ ಹಸಿರಾಗೈತೆ ಅರಮನೆದು. ಒಂದೆರಡು ನಿಮಿಷ ಇದು ನೋಡೋಣ ಅನಿಸ್ತದೆ. ಇನ್ನ ಅರಮನೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ನೋಡಿ. ಆ ಗೋಪುರ ಎಲ್ಲ ಎಷ್ಟ್ ಚೆನ್ನಾಗಿದೆ ಅರಮನೆದು. ಇವತ್ತು ಒಂದು ಸಿಟಿ ರೌಂಡ್ ಹೊಡೆದಕ್ಕೂ ಸಾರ್ಥಕ ಅನಿಸ್ತೈತೆ. ಯಾಕೆಂದ್ರೆ ಅರಮನೆನ ಈ ತರ ನಾನು ಯಾವತ್ತೂ ನೋಡಿರ್ಲಿಲ್ಲ ಅಲ್ಲಿ ನಿಂತ್ಕೊಂಡು. ಚೆನ್ನಾಗಿದೆ. ಮಹೇಶ ಬಾ ಹೋಗೋಣ. ಈಗ ಆ ಕಡೆ ಗೇಟ್ಗೆ ಹೋಗ್ತೀವಿ, ಆ ಕಡೆ ಗೇಟಿಗೆ.
ನೋಡಿ ಅರಮನೆ. ಈಗ ಅರಮನೆ ಬಲರಾಮ ಗೇಟ್ಗೆ ಹೋಗ್ತಾ ಇದ್ದೀನಿ. ಅಲ್ಲೋಗಿ ನೋಡಬೇಕು ಅರಮನೆ ಬಲರಾಮ ಗೇಟು. ಅಲ್ಲಿ ದೇವಸ್ಥಾನನೂ ಇರುತ್ತೆ ಅದೊಂದು. ನಾನು ಇವಾಗ ಅರಮನೆ ಗೇಟ್ಗೆ ಹೋಗ್ಬೇಕು, ಬಲರಾಮ ಗೇಟಿಗೆ. ನೋಡೋಣ ಬನ್ನಿ. ಇದು ಆರ್ ಗೇಟ್ ಅಂತೀವಿ ಇದನ್ನ, ಆರ್ ಗೇಟ್ ಸರ್ಕಲ್ ಇದು. ಇದು ಆರ್ ಗೇಟ್ ಸರ್ಕಲ್ ಇದು. ಹಿಂಗೆ ಲೆಫ್ಟಿಗೆ ಹೋದ್ರೆ ನಾವು ಹೇಳ್ದಂಗೆ ಬಲರಾಮ ಗೇಟ್ಗೆ ಹೋಗುತ್ತೆ ಇದು. ಇವತ್ತು ಸಂಡೇ, ಜನನು ರಶ್ ಇದ್ದಾರೆ. ಇಲ್ಲಿ ರಶ್ ಇದ್ದಾರೆ ಜನ ಎಲ್ಲ.